ಇಂದ ಈಗಲೇ ಆ ನಾರಾಯಣ ಮಗಳಾದ ಕನ್ನಿಕಾಂಬಳಿಗೆ ಭೇಟಿಯಾಗಿ ಅವಳನ್ನು ಈ ಭೂಲೋಕ ತರಬೇಕೆಂದು ನಾನು ಹೊರಟಿರುವೆ. ಆದರೆ ಆ ನನ್ನ ಕನ್ನಿಕಾಂಬಳಿ ದೇವಿ ಎಲ್ಲಿರುವುದು ಗೊತ್ತಿಲ್ಲ. ಇನ್ನು ಹೇಗೆ ಮಾಡುವುದು?
ಕಮಲ ನಯನ ಕಮಲವದನ, ಕಮಲ ನಯನ ಕಮಲವದನ, ಕಮಲಾರಮಣ ನಾರಾಯಣ, ಕಮಲಾರಮಣ ನಾರಾಯಣ, ಕಮಲ ನಯನ ಕಮಲವದನ, ಕಮಲ ನಯನ ಕಮಲವದನ.
ನಾರಾಯಣ ನಾರಾಯಣ ನಾರಾಯಣ.
ನಮೋ ನಮೋ. ತ್ರಿಲೋಕ ಸಂಚಾರಿ ನಾರದ ಮುನಿಗಳಿಗೆ ನಮೋ ನಮೋ.
ನಾರಾಯಣ ನಾರಾಯಣ. ನಿನಗೆ ಕಲ್ಯಾಣವಾಗಲಿ ವೀರೇಶ. ನೀನು ಹೋಗುತ್ತಿರುವ ಕೆಲಸವು ಜಯ ಸಾಧಿಸಲಿ.
ಮುನಿ ಪುಂಗವ, ನಾನು ಯಾವ ಕೆಲಸಕ್ಕೂ ಹೊರಟಿಲ್ಲ. ಇದೇನು ತಾವಿಂತ ವಿಚಿತ್ರ ವಾಣಿ ನೋಡ್ತಿರುವರಿ?
ನಾರಾಯಣ ನಾರಾಯಣ ನಾರಾಯಣ. ಶಿವಸಿದ್ಧನಾಗಬೇಕಾದ ವೀರೇಶನೇ, ನನಗೆ ನಿನ್ನ ವಿಷಯ ತಿಳಿದಿಲ್ಲ ಎಂದು ತಿಳಿಯಬೇಡ. ಸುಮ್ಮನೆ ಒಪ್ಪಿಕೊಂಡು ನೀವು ಯಾವ ಕಾರ್ಯಕ್ಕೆ ಹೊರಟು ಎಂಬುದನ್ನು ತಿಳಿಸಿ.
ತ್ರಿಕಾಲ ಜ್ಞಾನಿ ಅಂತ ತಮ್ಮಂತ ಮುನಿಕೇಸರ ಮುಂದೆ ನಾನಿನ್ನು ಸ್ಥಾನ ಬಾಲಕನಿದ್ದೇನೆ. ಮಹರ್ಷಿಗಳೇ, ವಿಷಯ ನೇರವಾಗಿ ವಿಷಯದ ಬಗ್ಗೆ ನನಗೆ ಅರಿವು.
ವೀರೇಶ, ಈಗಾಗಲೇ ನೀನು ಹೊರಟ ಕಾರ್ಯ ಸಿದ್ಧಿಯಾಗುತ್ತದೆ. ನಿನ್ನ ಸತಿಯಾಗಬೇಕಾದ ಕನ್ನಿಕಾಮಾಲೆಯನ್ನು ನಿನ್ನ ಮಾವನಾದ ಶ್ರೀಮನ್ ನಾರಾಯಣನು ಬಂಧನದಲ್ಲಿರಿಸಿದ್ದಾನೆ.
ಮುಡಿ ಪುಂಗವ, ಕಣ್ಣು ಕಾಮಡಿದೆ ಬಂದಲ್ಲೇ ಇದ್ದಾಳೆ. ಇದಕ್ಕೆ ಮುಂದೇನು ಉಪಾಯ?
ನಾರಾಯಣ ನಾರಾಯಣ. ಶಿವಸಿದ್ಧನೇ, ಈಗಾಗಲೇ ನಾನು ನಿನ್ನ ಸತಿಯಾಗಬೇಕಾದ ಕನ್ನಿಕಾಮಲೆಗೆ ನಿನ್ನ ವಿಷಯವನ್ನು ತಿಳಿಸಿ ಬಂದಿರುವೆ ಮತ್ತು ನಿನ್ನನ್ನು ಅಲ್ಲಿಗೆ ಕಳಿಸುತ್ತೇನೆಂದು ಹೇಳಿ ಬಂದಿರುವೆ.
ಹಾಗಾದ್ರೆ ಮುನಿಗಳೇ, ನಾಯಿಗೆ ಸತಿಗೆ ಅಲ್ಲಿಗೆ ಹೋಗಬಹುದೇ?
ನಾರಾಯಣ ನಾರಾಯಣ. ಹೋಗಿ ಬಾ ವೀರೇಶ, ನಿನ್ನ ಕೆಲಸವು ಯಶಸ್ಸು ಸಾಧಿಸಲಿ. ಇದಕ್ಕೆ ಎಲ್ಲಾ ದೇವಾನುದೇವತೆಗಳ ಆಶೀರ್ವಾದವಿರಲಿ.
ಆಗ್ಲಿ ನಾರದ ಮುನಿಗಳೇ, ನಾನೀಗಲೇ ಆ ನಾರಾಯಣ ಮಗಳಾದ ಕನ್ನಿಕಾಮಡಿಗೆ ಜೈಲಿನಲ್ಲಿ.
ಬಂದ ಮೇಲೆ ಇರುವ ಕಣ್ಣು ಕಂಡು ಹೆಣ್ಣು ತಂದೆ ತೋರ್ತೇನೆ. ಮುನಿವರ್ಯ, ನಾನೇನು ಬರುತ್ತೇನೆ.
ನಾರಾಯಣ ನಾರಾಯಣ. ವೀರೇಶ, ನೀನು ಅಲ್ಲಿಗೆ ಹೋಗಬೇಕಾದ್ರೆ ಬಳೆಗಾರನ ವೇಷ ಧರಿಸಿ ಹೋಗು, ನಿನಗೆ ಒಳ್ಳೆಯದಾಗಲಿ. ಹೋಗಿ ಬಾ ವೀರೇಶ, ಹೋಗಿ ಬಾ.
ಆಗ್ಲಿ ನಾರಾಯಣ.
ನಾರಾಯಣ ನಾರಾಯಣ ನಾರಾಯಣ.
ಕಮಲ ನಯನ ಕಮಲವದನ, ಕಮಲ ನಯನ ಕಮಲವದನ, ಕಮಲಾರಮಣ ನಾರಾಯಣ, ಕಮಲಾರಮಣ ನಾರಾಯಣ, ಕಮಲ ನಯನ.